ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Welcome back to my channel. ಬನ್ನಿ, ಇವತ್ತಿನ ಇದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ಚಹಾ ಕುಡಿಯೋ ಟೈಮ್ ರೀ. ಅಮ್ಮಾಗ ಬ್ರೆಡ್ ಸ್ವಲ್ಪ ಬಿಸಿ ಮಾಡೀನಿ. ನಮಗೂ ಎಲ್ಲರಿಗೂ ಒಂದು ಹಾಕವ, ಒಂದೊಂದು ಬ್ರೆಡ್ ಅದಕ್ಕೊಂತೀನಿ ಚಹಾ ಕುಡ್ಬಿಡ್ತೀವಿ ರೀ. ಈಗ ಇದು ಫ್ಲವರ್ ಇತ್ತು ರೀ, ಇದನ್ನ ಸ್ವಲ್ಪ ಎಲ್ಲ ಬಿಡಿಸಿದೆ ರೀ. ಇದನ್ನ ಒಂದಿಷ್ಟು ಬಿಸಿನೀರೊಳಗೆ ಇವನ್ನ ಇದು ಮಾಡ್ಕೊಂಡು ತಕ್ಕೊಂಡು ಪಲ್ಯ ಮಾಡಿಬಿಡ್ತೀನಿ ರೀ ಇದ್ರದ್ದು. ಈಗ ನಾಷ್ಟ ಮಾಡಕತ್ತೆ ನಾನು. ಇದು ಮೆಂತ್ಯ ಪಲ್ಯ ಮಾಡಿದೆ ಇಲ್ಲಿ, ಆಮೇಲೆ ಕಡೆ ಇದು ಗೋಬಿ ಪಲ್ಯ ಮಾಡಿದೆ. ಇಲ್ಲ ಸ್ವಲ್ಪ ಉಪ್ಪಿಟ್ಟು ಮಾಡಿ ನಾಷ್ಟ ಮಾಡ್ಬೇಕು ರೀ. ಈಗ ಟೈಮ್ 10:30 ಆತಾಗಲಿ. ನಾನು ಉಪ್ಪಿಟ್ಟು ಮಾಡಿದ್ರೆ ಆರಿಫ ನೋಡ್ರಿ ಬಜ್ಜಿ ಮಾಡ್ಯಾಳ್ರಿ. ಇದ್ರ ಉಳ್ಳಾಗಡ್ಡಿ ರೀ. ನಾಷ್ಟ ಮಾಡೋಣ ಈಗ.
ಇಲ್ಲಿ ಇವಾಗ ನಾನು ಬ್ರೆಡ್ಡಿನ ರೆಸಿಪಿ ಮಾಡತ್ತಿದ್ದೆ ರೀ. ಹಾಗಾಗಿ ಅದಕ್ಕೆ ಇದು ಬೇಕಾಗಿತ್ತು, ಅದು ಪುಡಿ ಪುಡಿ ಹೆಸರಲ್ಲ ರೀ ಕ್ರಿಸ್ಪಿ ಆಗಾಕ.
ಏನಂತ ಕ್ರಮ್ಸ್ ಏನಂತಾರೆ ಬಿಡಮ್ಮ ಅದಕ್ಕೆ.
ಕ್ರಂಚಿ ಕ್ರಮ್ಸ್ ಒಟ್ಟು ಏನೈತೇನವ ಅದು ಬೇಕಲ್ಲ ರೀಪ.
ಬ್ರೆಡ್.
ಹಾಗಾಗಿ ಬ್ರೆಡ್ಡಿದ್ದು ತುದಿ ಉಳ್ದಿತ್ತಲ್ಲ, ಇದನ್ನು ಬಿಸಿ ಮಾಡಿಕೊಂಡು ಇದು ಮಾಡಿದ್ರೆ ಆಕರಿ ಇದು.
ನಾನು ದಾದಿಮ್ಮ ನಾಷ್ಟ ಮಾಡ್ಕೊಡ್ತೀನಮ್ಮ.
ನಾನು ತವಾ ಬಿಸಿ ಮಾಡಕ್ಕಿಟ್ಟೆ.
ಸ್ವಲ್ಪ ಬಿಸಿ ಬಿಸಿ ಬಜ್ಜಿ ಮಾಡಿಕೊಟ್ಟು ನಾಷ್ಟ ಕೊಟ್ಟು ಆಮೇಲೆ ಕಡೆ ಮತ್ತೆ ನಾನು ಮುಂದಿನ ಕೆಲಸ ಮಾಡ್ಕೊತೀನಿ ನಾನು.
ಇವಾಗ ನಾನಿಲ್ಲಿ ಆಲೂಗಡ್ಡಿನ ಕುದಿಸ್ಕೊಂಡೇನಿ ರೀ. ಈ ರೀತಿ ಕಟ್ ಮಾಡ್ಕೊಂಡಿದ್ದೆ ನಾನು, ಯಾಕಂತಂದ್ರೆ ಆಲೂಗಡ್ಡೆ ಜಲ್ದಿ ಬೇತಾವ ಅಂತಂದು. ಹಾಗಾಗಿ ಇವಾಗ ಆಲೂಗಡ್ಡೆ ನಮ್ದು ಚಲೋ ಹೊತ್ನಂಗೆ ಬೇದಾವ್ರಿ ನೋಡ್ರಿ, ಬೆಂದಾವು. ಇವಾಗ ಏನು ಮಾಡ್ಬೇಕ್ರಿಪ್ಪ ಅಂತಂದ್ರೆ ನಾನಿಲ್ಲಿ ಒಂದು ಡಬ್ರಿದೊಳಗೆ ನೀರು ತೊಗೊಂಡೇನಿ. ಇದ್ರೊಳಗೆ ಬ್ರೆಡ್ ನೆತ್ಕೊಳ್ಳೋಣ್ರಿ ಇದು ಈ ರೀತಿ.
ಸರಿ ದಾದಿ ಮುಗ್ದಾಳ. ಇದು ಕ್ಯಾಕೆ ಅಂದೆ ಕೊಕ್ರಕ್ ಕೊಕ್ರಕ್ ಲೇವು.
ನಾನಿಲ್ಲೇ 4 ಬ್ರೆಡ್ ತೊಗೊಂಡೇನಿ ರೀ. ಹಸಿ ಮಾಡಿ ಇದ್ರೊಳಗೆ ನಾನು ಹಾಕಿದೆ. ಆಮೇಲೆ ನಾನಿಲ್ಲೇ ಸಣ್ಣಗೆ ಕಟ್ ಮಾಡಿದಂಥ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಕರಿಬೇವು, ಆಮೇಲೆ ಒಂದು ಮೆಣಸಿನ್ಕಾಯಿ, ಸಣ್ಣಗೆ ಕಟ್ ಮಾಡಿದಂಥ ಮೆಣಸಿನ್ಕಾಯಿ. ಇವಾಗ ಇದನ್ನು ಇದ್ರೊಳಗೆ ಹಾಕೊಂಬಿಡೋಣ್ರಿ ಎಲ್ಲ. ಹಾಕ್ಕೊಂಡು ಇದಕ್ಕೆ ಗರಂ ಮಸಾಲ, ಆಮೇಲೆ ಧನಿಯಾ ಪೌಡ್ರು ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಖಾರ ನಾವು ಹಾಕಿರ್ತೇವಲ್ಲ, ಹಾಗಾಗಿ ಖಾರ ಬೇಡ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರ್, ಸ್ವಲ್ಪ ಗರಂ ಮಸಾಲ, ಆಮೇಲೆ ಬ್ಲ್ಯಾಕ್ ಸಾಲ್ಟ್ ರೀ, ಇದೆಲ್ಲ ಬ್ಲ್ಯಾಕ್ ಸಾಲ್ಟು ಇದು ಹಾಕೊಳ್ಳೋಣ್ರಿ ಸ್ವಲ್ಪ, ಅಂದ್ರೆ ಟೇಸ್ಟ್ ಆಕೈತ್ರಿ. ಸಾಕ್ರಿ. ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಬೇಕಂತಂದ್ರೆ ಸ್ವಲ್ಪ ಅರ್ಶಿಣದ ಪುಡಿನೂ ಹಾಕೋಬೋದು ರೀ. ನಾನು ಹಾಕತ್ತಿಲ್ಲ ರೀ ಅರ್ಶಿಣದ ಪುಡಿ ಇದ್ರೊಳಗೆ. ಮಕ್ಕಳಿಗೆ ಭಾಳ ಇಷ್ಟ ಆಗುವಂತಹ ಸ್ನ್ಯಾಕ್ಸ್ ರೀ ಇದು. ನೀವು ಮಾಡಿ ಕೊಡ್ಬೋದು ಮಕ್ಕಳಿಗೆ, ಸೂಪರ್ ಟೇಸ್ಟ್ ಆಗಿರ್ತೈತಿ. ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಮಕ್ಕಳು. ಇವಾಗ ಬ್ರೆಡ್ ಪುಡಿನೂ ಆತ್ರಿ ಇದು. ಅಂದ್ರೆ ಬಿಸಿ ತವಾ ಮೇಲೆ ಇಟ್ಟಿದ್ದೆ ನಾನು, ಇದಾತ್ರಿ. ಸ್ವಲ್ಪ ಹಿಂಗೆ ಮಾಡಿದ ಪುಡಿ ಪುಡಿನ ಆಗಿಬಿಡ್ತದೆ. ಇದೇನೈತಿ ಇನ್ನೂ ಸ್ವಲ್ಪ ಬಿಸಿ ಆಗ್ಬೇಕು ರೀ ಇದು, ಹಾಗಾಗಿ ಹಿಂಗೆ ಉಳ್ತೈತದ. ಇವಾಗ ಏನು ಮಾಡೋದಪ್ಪ ಅಂತಂದ್ರೆ ಇಲ್ಲಿ ನಾನು ಬ್ರೆಡ್ ಆಮೇಲೆ ಆಲೂಗಡ್ಡೆ ಎಲ್ಲ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡೀನಿ. ಇವಾಗ ರೌಂಡ್ ರೌಂಡ್ ಬಾಲ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರದ್ದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳೋಣ್ರಿ, ಅಂದ್ರೆ ಕೈಗೆ ಅಂಟ್ಕೊಳ್ಳಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಮೀಡಿಯಮ್ ಮೀಡಿಯಮ್ ತೊಗೊಂಡು ರೌಂಡಾಗಿ ಬಾಲ್ಸ್ ಮಾಡ್ಕೊಳ್ಳೋಣ್ರಿ. ಈ ರೀತಿ ನೋಡ್ಬೋದು ನೀವಿಲ್ಲಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ಒಂದು ಪ್ಲೇಟ್ನೊಳಗೆ ಇಟ್ಕೊಳ್ಳೋಣ್ರಿ. ಇವಾಗ ಇದೇ ರೀತಿ ಎಲ್ಲನೂ ಮಾಡ್ಕೊಳ್ಳೋಣ್ರಿ. ಇಲ್ಲಿ ನೋಡಿರಿ, ನಾನು ಬಾಲ್ಸ್ ಮಾಡ್ಕೊಂಡೆ. ಒಂದು 8ರಿಂದ 9 ಬಾಲ್ಸ್ ಆಗ್ಯಾವ ರೀ. ಆಮೇಲೆ ಇಲ್ಲೇ ನಾನು ಎಣ್ಣೆ ಬಿಸಿ ಮಾಡಕ್ಕಿಟ್ಟೇನಿ. ಮಮ್ಮಿ ಬಜ್ಜಿ ಕರ್ತಿದ್ರಲ್ಲ, ಅದು ಎಣ್ಣೆದೊಳಗೆ ಕರೆದು ಬಿಡ್ತೇನೆ ರೀ. ಮತ್ತು ಬೇರೆ ಡಬ್ರಿ ಅದೆಲ್ಲ ಬ್ಯಾಡ್ರಿಪ್ಪ. ಒಂದು ಎಣ್ಣೆದಾಗಿರ್ತೈತಲ್ಲ ರೀ, ಅದು ಮಾಡ್ಬೇಕು ರೀ. ಎಣ್ಣೆ ಬಿಸಿ ಆತಪ್ಪ ಅಂತಂದ್ರೆ ಲೋ ಫ್ಲೇಮ್ದೊಳಗೆ ಇಟ್ಕೋಬೇಕು ರೀ. ಮೀಡಿಯಮ್ ಇರಬಾರ್ದು, ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಕರಿಬೇಕು ರೀ. ಯಾಕಂತಂದ್ರೆ ಬ್ರೆಡ್ ಇಲ್ಲ ರೀ ಜಲ್ದಿ ಕರಗಾಗ್ಬಿಡ್ತೈತಿ. ಬ್ರೌನ್ ಕಲರಿಗೆ ಬರೋವರೆಗೂ ಕರ್ಕೋಬೇಕು ನಾವು. ಹಾಗಾಗಿ ಹೊತ್ತಂದ್ರೆ ಚಲೋ ಆಗಲ್ಲ. ಹಾಗಾಗಿ ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಕರ್ಕೊಳ್ಳೋಣ್ರಿ. ಇವಾಗ ಇಲ್ಲಿ ಎಣ್ಣೆ ಬಿಸಿ ಆಗೈತೆ ರೀ, ಲೋ ಫ್ಲೇಮ್ದೊಳಗೆ ಇಟ್ಕೊಳ್ಳೋಣ. ಇವಾಗ ಒಂದೊಂದು ಬಾಲ್ಸ್ ಕರ್ಕೊಳ್ಳೋಣ್ರಿ. ಅದು ಎಣ್ಣೆ ಬಿಸಿ ಆಗೈತೆ ರೀ. ಇಲ್ಲಿ ನೋಡ್ರಿ, ನಮ್ದು ಬ್ರೆಡ್ ಬಾಲ್ಸ್ ರೆಡಿ ಆದ ನೋಡ್ರಿ.
ಇಲ್ಲೊಂದು ಕಲ್ಲು ಹೊಡೆದು ಬಿಟ್ಟತ್ರಿಪ್ಪ ಅದು. ಅಮ್ಮ ಹೋಗಿ ಈಗ ತೊಗೊಂಬಂದು ಹಾಕಿದ್ರು ನೋಡ್ರಿ. ಇದನ್ನ ಕುಂದ್ರಲ್ ಬಿಡಮ್ಮ ಇದು. ನೋಡ್ರಿ ಮತ್ತೆ ಇದಾತು. ಇದು ಬಿಟ್ಟು ಬಂತನ್ರಿ ಮುಂದಕ್ಕೆ ಒಂದು ಸ್ವಲ್ಪ ಇನ್ನೂ ಕಲ್ಲಲ್ರಿ ಇದು.
1 ಇಂಚ್ ಮುಂದೆ.
1 ಇಂಚ್ ಯಾಕೆ, 2 ಇಂಚ್ ಮುಂದೈತಿ ನೋಡ್ರಿ. ಮುಂದೈತಿ. ಮೆತ್ತಕತ್ತಾರೆ ಅಮ್ಮ ಅದನ್ನ.
ಇಲ್ಲಿ ಸ್ವಲ್ಪ ಎಲ್ಲ ಒಡೆದು ಬಿಟ್ಟಿತ್ರಿಪ್ಪ, ಸಿಮೆಂಟ್ ಎಲ್ಲ ಕೀಳದ ಕೀಳದ್ರಿ ಇದು. ಇಲ್ಲಿ ಮತ್ತೆ ಹಾಕಿನ್ರಿ, ಮತ್ತೆ ಏನಾಗುತ್ತೆ ನೋಡೋಣ. ಇಲ್ಲೆಲ್ಲ ನೋಡ್ರಿ, ಎಲ್ಲ ಮೆತ್ತೀನಿ ಈಗ. ಅಯ್ಯ ಏನು ಕಾಯ್ತರಿ ಮದ ಹಪ್ಪಳ ಬಂದಿದ್ರು ಇಲ್ಲಿ 100 ರೂಪಾಯಿಗೆ 5 ಪ್ಯಾಕೆಟ್ ಅಂತೇಳಿ ಅಂದು ಅವ್ನು ತೊಗೊಂಡ್ರಿ. ಈಗ ಕರಿಬೇಕನ್ನ ಈಗ ಆಕಿ ಅದಿಲ್ಲ. ಹ್ಞೂ ಅರ್ಷಿಯಾ ಸಾಲಿ ಬಿಡ್ತಾ? ಹ್ಞೂ ಲೇಟ್ ಆತ.
ಸತ್ಯಪ್ಪ ಅವ್ರು ಬಂದಿದ್ರು.
ಸಫಿಯಪ್ಪ ಬಂದಿದ್ಲ? ಹಾಂ, ಯಾರ್ಯಾರು ಬಂದಿದ್ರು? ಬೇಜಾನಾರ ಆಕಿ ಆರಾಮದ ಅಲ್ಲ? ಹ್ಞೂ ಏನಂದ? ಕುಡಿ ಕುಡಿ ನೀರು ಕುಡಿ ಆರಾಮ್. ನಮ್ಮ ಬೇಜಾನಾರು ಬಂದ್ರಿ, ಅವರು ಲೇಟಾಗಿ ಬಂದ್ರಿ ಯಾಕ? ತಡಿಮ ಎಣ್ಣೆ ಕಾಯ್ಲದ.
ಕಾದೈತಿ.
ಏನು ಪ್ರೈಸ್ ಮಾಯ್ತು ಅರ್ಷಿಯಾ?
ಇದು B.Ed ಅವ್ರು ಬರ್ತಾರಲ್ಲ 8th 9th ಅದ್ರೊಳಗೆ ಒಂದ್ರೊಳಗೆ ಫಸ್ಟ್ ಬಂದೈತಿ.
ಹಾಂ, ಒಂದರೊಳಗೆ ಫಸ್ಟ್ ಬಂದ್ಯಾ, ಉಳ್ಕಿದ್ರೊಳಗಿಲ್ಲ?
ಜಾಸ್ತಿ ಜನ ಇರಲಿಲ್ಲ ಅವರು.
ಹೌದನಾ? ಹ್ಞೂ ಹ್ಞೂ ಇದ್ರ ಫಸ್ಟ್ ಬಂದ್ಯಾ ನೀನು? ಎದ್ರ ಏನು ಬರ್ದಿದ್ದ?
ಸಮಾಜ.
ಸಮಾಜದೊಳಗೆ. ಹ್ಞೂ ಹ್ಞೂ ಚಲೋ ಆಯ್ತು ಬಿಡುವ. ಬುಕ್ ಅನ್ನೋದು.
ಹಾಂ,
ಹ್ಞೂ
ಇಲ್ಲಿ ನೋಡ್ರಿ, ಇವಾಗ ನಾವು ಬಿಗ್ ಥಾಲಿ ರೆಡಿ ಮಾಡತ್ತೀವ್ರಿ. ಇವತ್ತು ಮಾಡ್ಬೇಕನ್ನಿಸ್ತ ಹಾಗಾಗಿ ಮಾಡತ್ತಿದ್ವಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ವೆರೈಟಿ ವೆರೈಟಿ ಅಡುಗೆ ಇದೆಲ್ಲ ರೆಡಿ ಆಗೈತಿ ಅಂತಂದು. ಆಮೇಲೆ ರೊಟ್ಟಿ ರೊಟ್ಟಿ ಬೇಕಾರಿಪ್ಪ ನಮ್ಮ ಕಡೆ. ರೊಟ್ಟಿ ಇರಲಿಲ್ಲ ಅಂತಂದ್ರೆ ಊಟ ಪೂರ್ಣ ರೀ.
ಇಲ್ಲಿ ನೋಡ್ರಿಪ್ಪ, ನಮ್ಮ ಮಾರಿಪ್ಪ ತಾಟ್ ನೋಡಿದ್ರಾಗಂದ್ರೆ ಬಾಯಾಗ ನೀರು ಬರಾಕತ್ತಾರ ನನಗೆ.
ಮತ್ತು ಇದು ವೆಜಿಟೇಬಲ್ ಸಲಾಡ್,
ಹ್ಞೂ ಕ್ಯಾರೆಟು,
ಗಜ್ಜರಿ, ಕ್ಯಾರೆಟ್, ಸೌತಿಕಾಯಿ, ಉಳ್ಳಾಗಡ್ಡಿ, ಮೂಲಂಗಿ ಸೊಪ್ಪು, ಮೂಲಂಗಿ.
ಮೂಲಂಗಿ ಸೊಪ್ಪು. ಹ್ಞೂ ಏನಾರಿಪ್ಪ ಅಲ್ಲಿ ಕೇರಿ ಇವತ್ತು?
ಅಲ್ಲಿ ಕೆರೆ ಇವತ್ತು.
ಹೌದಾ?
ಕುಂತು ಕುಂತು ಬೇಸರ ಆಗತ್ತತ್ತ, ಕುಂತು ಕುಂತು ಬೇಸರ ಆಗತ್ತತ್ತ, ಹಂಗಾಗಿ.
ಇದ್ದದ್ರೊಳಗನ ಆ ಹಾಂ ಇದ್ದದ್ದನ್ನು ತೊಗೊಂಬಂದು ಮ್ಯಾಲೆ ಉಣ್ಣೋದಕ್ಕನ ಅಲ್ಲಿ ಕೇರಿ ಅಂತೀವಿ ನಾವು ಎಲ್ಲರೂ ಕೂಡಿ. ಅದ್ರಾಗ ಇವತ್ತು ನಮ್ಮ ಅರ್ಶಿನ ಬಂದ ಅಲ್ರಿ, ಹಂಗಾಗಿ ಎರಡು ಮಕ್ಳನ್ನ ಕರ್ಕೊಂಡು ನಾನು. ಹೌದಿಲ್ಲ ಅರ್ಷಿಯ? ಮತ್ತು ಹೇಳಿ ಏನಾರ, ಇವತ್ತು ಖುಷಿ ಆಗೈತಿ, ನೋಟ್ಬುಕ್ ಬುಕ್ ಬಂದೈತಿ ನಿನಗೆ,
ಖುಷಿ ಆಗೈತಿ.
ಖುಷಿ ಆಗೈತಿ ಅದಿಲ್ಲ? ಹಾಂ ಹ್ಞೂ ನಿನಗ ನಿನಗೆ ಖುಷಿ ಆಯ್ತಾ ಇವತ್ತಕ್ಕಿ? ಅಲ್ಲಿ ಕೇರಿ ಮಾಡಕತ್ತಾಳ ಮತ್ತು ಫುಲ್ ಖುಷಿ ರೀ ಇವತ್ತಕ್ಕಿಗೆ.
ಡೈನಿಂಗ್ ಟೇಬಲ್ ಐತಲ್ಲ ಸಣ್ಣದು, ಅದು ನೋಡಿ ಖುಷಿ ಆಗತ್ತೈತಿ.
ಹ್ಞೂ ಅದು ದೊಡ್ಡ ತಾಟ್ ಮಾಡಿಬಿಡಿ, ಎಲ್ಲರೂ ಕೂಡ ಕೂತ್ಕೊಂಡು ಉಣ್ಣಾಕ ಬರತ್ತಿ ಒಂದ್ರೊಳಗೆ, ಹೌದಿಲ್ಲ? ಹಾಂ ಅರಿಪ ಮಸ್ತ್ ಆಗೈತಮ್ಮ ತಾಟ, ತಾಲಿ ಸೂಪರ್ ಆಗೈತೆ ಬಿಡಮ್ಮ.
ಹ್ಞೂ ಮಸ್ತಾಗೈತೆ.
ಈ ಥರ ಇತ್ತಂದ್ರ ಉಣ್ಣಾಕ ಮನಸ್ಸಾಗತ್ತಮ್ಮ ಅಲ್ಲ?
ಅರ್ಶಿಯ ಡ್ರೆಸ್ಸ ಬಿಚ್ಚಲ. ಹ್ಞೂ ಹೌದು, ಅರ್ಶಿಯ ಸ್ಕೂಲ್ ಡ್ರೆಸ್ ಬಿಚ್ಚಿ ಊಟ ಮಾಡಬೇಕಾಗಿತ್ತು.
ಸೂಪರ್
ಬಿಸ್ತಂತಡಿ.
ಬಿಸ್ತಾ ಅಂತಳಿ. ಪಚ್ಚಡಿ ಚಲೋ ಆಗೈತಮ್ಮ ಇದು.
ಪಚಡಿ ಚಲೋ ಆಗೈತೆ.
ಹ್ಞೂ ಎಲ್ಲ ಉತ್ತರ ಕರ್ನಾಟಕದ್ರಿ ಸ್ಪೆಷಲ್. ಮತ್ತು ಅದ್ರಾಗ ಇದ್ದದ್ರೊಳಗೆ ಸ್ಪೆಷಲ್ ಮಾಡ್ಯಾರ ನಮ್ಮ ಮಾರಿ ಪರಿ. ಭಾಳ ಖುಷಿ ಅನ್ನಿಸ್ತು. ನಾನು ಮಾಡ್ಕೊಂಡು ನಾನು ಉಣ್ಣೋದ್ರಕ್ಕಿಂತ ಮಜಾ ಇರಂಗಿಲ್ರಿ. ಮಕ್ಳು ಈ ಥರ ಮಾಡ್ಕೊಡ್ತಾರಲ್ರಿ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಅನಿಸ್ತೈತಿ ನನಗೆ. ತಡಿ, ಅರ್ಶಿಯಾಗ ಏನು ಬೇಕೋ ತಗೋ ನಿಮಗೆ.
ಹ್ಞೂ ಹ್ಞೂ
ಎಲ್ಲರಿಗೂ ಒಂದೊಂದು ಖುಷಿ ಐತೆ ತತ್ತಿ ನಾನು.
ಹ್ಞೂ.
ಎಲ್ಲರಿಗೂ ಒಂದೊಂದು ಅದಾವ. ತಗೋಬಾರಿಪ್ಪ ನೀನು.
ಮಸ್ತ್ ಆತಲ್ಲ ಮಮ್ಮಿ?
ಹಾಂ, ಸೂಪರ್ ಆಯ್ತಮ್ಮ.
ಇಲ್ಲತ್ತಂದ್ರೆ ಇದಕ್ಕೆ ಹೋಗಿದ್ವಿ ಉಣ್ಕಲ್ ಗಾರ್ಡನಿಗೆ ತಿನ್ನಾಕ.
ಉಣ್ಕಲ್ ಗಾರ್ಡನ್ ಹೋಗಿದ್ಯಾ?
ಹಂಗ ಐತ್ ನನಗೆ.
ಹ್ಞೂ.
ಉಣ್ಕಲ್ ಗಾರ್ಡನಿಗೆ ಹೋದ್ರಪ್ಪ ಬೇಜಾರಾಗತೈತಿ ಮನ್ಯಾಗ ಅಂತಂದು.
ಹ್ಞೂ.
ಮತ್ತು ಇದು ಬಂತಲ್ಲ ಐಡಿಯಾ.
ಇದೊಂದು ಐಡಿಯಾ ಚಲೋ ಆತಲ್ಲ.
ಹ್ಞೂ.
ಈಗ ತೊಗೊಂಡ್ ಹಪ್ಪಳ ನೀವು ಕರ್ದಿದ್ದ?
ಹಾಂ.
ಹೆಂಗದವು? ಇದು ಖಾರದ ಹಪ್ಪಳ ಅಂದ್ರಲ್ಲ ಇವನು.
ನಾ ತಿಂದೇ ಇಲ್ಲ ಇನ್ನ. ಗ್ರೀನ್ ಚಿಲ್ಲಿ
ಹ್ಞೂ.
ಚಲೋ ಅದಾವ ಅನ್ನತ್ತಿದ್ರು ಓಣ್ಯಾಗ.
ಇಲ್ಲಿ ಚಲೋ ಅದ ನೋಡಮ್ಮ. 100 ರೂಪಾಯಿ ಕೈ ತೊಗೊಂಡ್ವಲ್ಲ ಇವನ್ನ.
ಹ್ಞೂ.
ಹ್ಞೂ, ಮಸ್ತ್ ಅದ ನೋಡು. ಖಾರ ಖಾರ ಅದಾವ ಇವು.
ಖಾರ ಖಾರ ಐತ್ಯಾ?
ಹ್ಞೂ, ಖಾರ ಖಾರ ಅದ ನೋಡು. ಸೂಪರ್ ಅದಾವ. ಈಗ ನೋಡ್ರಿ, ಮತ್ತೆ ನಾನು ಅಮ್ಮಗೆ ರೆಡಿ ಮಾಡಿದ್ರೆ ತಾಟ ಅಮ್ಮ ಕೊಡನ್ರಿ ಇದನ್ನ. ಅವ್ರಿಗೆ ಏನು ಬೇಕು ಅದನ್ನ ಉಣಲ್ರತಿ. ಒಂದು ತಾಟನ್ನು ಕೊಡ್ತೀನಿ ರೀ ಎಕ್ಸ್ಟ್ರಾ ಅವ್ರಿಗೆ. ನಾನು ಬಿಗ್ ತಾಟ್ ಬಂತೀಳಮ್ಮ ಅಂತೀನಿ ರೀ. ಅಮ್ಮ ಇದೆಯಂತ ಬಿಗ್ ತಾಟೇ ಅಂತ್ರಿ. ಬಿಗ್ ತಾಟ್ ಅಂದ್ರೆ ದೊಡ್ಡ ತಾಟ್ ಅಂದಂಗಮ್ಮ.
ದೊಡ್ಡ ತಾಟು.
ನಿಮ್ಗೇನು ಬೇಕು ನೋಡ್ರಿ, ಅದನ್ನ ಹಾಕೊಂಡು ಊಟ ಮಾಡ್ರಿ ನೀವು. ಏನು ಸ್ಪೆಷಲ್ ಇಲ್ಲಮ್ಮ, ಅದು ಮನೆಯೊಳಗೆ ಮಾಡಿದ್ದನ್ನು ನಾವು ತಾಟ ಅಷ್ಟು ಚಂದ ಇದು ಮಾಡಿದೀವಿ ರೀ. ಅದು ಚಲೋ ಅನ್ಸಕೈತಿಲ್ರಿ ಈಗ ಅದು.
ಚಲೋ ಅನ್ಸಕತ್ತೈತೆ.
ಹಾಂ, ಟೈಮ್ ಅಲ್ಲಿ 4:30 ಆತಾರಿಪ್ಪ. ಚಾ ಇಡ್ಬೇಕೈತೆ ಮುಂದಿಟ್ಟ.
ಆಮೇಲೆ
ಆಮೇಲೆ ಅಮ್ಮ ಇದ್ಮೇಲೆ ಟಿ ನೋಡ್ಕೊಂತ ಮಕ್ಕೊಂದಾಡ್ರಿ ಆಕಿನ. ಸುಮ್ಮನೆ ಏನು ಹಾಸ್ಕೊಂಡ್ರೆ ಮನ್ಕೋಬೇಕಿಲ್ಮ.
ಹಂಗ ಮಕ್ಕೊಂಡೆ. ಎಷ್ಟು ಅಕ್ಕರ ತಾಚ ಮಾತದಿ ಹೋಯ್.
ಹ್ಞೂ. ಅರ್ಶಿಯ, ಏನಿದು?
ಹಾಂ.
ಹಾ, ಬಾಂಬೆ ಮಿಠಾಯಿ.
ಏನದು? ಇದು ಬೆಳ್ಳಗೈತಿಲ್ಲ, ವೈಟ್ ಕಲರ್ ಐತಿ.
ಕಲರ್ ಹಾಕಿಲ್ಲ.
ರದ್ದಾಗೈತಿ ಈಗ.
ಹೌದನ್ರಿ? ಹಾಂ, ಕಲರ್ ರದ್ದಾಗೈತೆ ಅಂತವ್ರಿ.
ಅಯ್ಯ, ಮೊನ್ನೆ ಇದು ಮಾಡತ್ತಿದ್ರು.
ಜಾತ್ರೆ ಒಳಗೆ ಹಾಕಿದ್ರು, ಒಬ್ಬೊಬ್ರು ಹಾಕ್ತಾರ, ಒಬ್ಬೊಬ್ರು ಹಾಕಂಗಿಲ್ಲ.
ಹಾಂ.
ರದ್ದು ಮಾಡ್ಯಾರ ಈಗ.
ಹ್ಞೂ.
ಹಾಕ್ತಾರ.
ವೈಟ್ ಫುಲ್ಲು ಸಕ್ಕರೆ ನೋಡಿ ಈಗ ಅದು, ಹೌದಿಲ್ಲ?
ಇಲ್ಲೇ ನೋಡ್ರಿಪ್ಪ, ನಾನು ಸ್ವಲ್ಪ ಫ್ಲವರ್ ಪಲ್ಯ ಐತೆ, ಬಿಸಿನೇ ಮಾಡಿಲ್ರಿ ನಾ. ಬಿಸಿ ಮಾಡಿಲ್ಲ ಅಂತಂದು ಸುಮ್ಮನೆ ಬಿಟ್ಟಿದ್ದೆ. ಹಾಗೆ ಸಾರು ಇದ್ದಿದ್ದಿಲ್ಲ, ಸಾರಿಗೆ ಹಾಕಿದ್ದೆ ರೀ. ಆಮೇಲೆ ಸ್ವಲ್ಪ ಕಿರಕ್ಸಲಿ ಪಲ್ಯ ಐತಿ, ಮಮ್ಮಿನೂ ಮತ್ತು ಕಿರಕ್ಸಲಿನ ಇದು ಮಾಡಿಕೊಟ್ಟಿದ್ರಿ. ಹಾಗಾಗಿ ಹಿಡುವ ಐತಿ ಸ್ವಲ್ಪ ಅಂತಂದೆ ರೀ. ತಲೆ ನುಸಾದಂತ ಮಕ್ಕೊಂಬಿಟ್ರೆ ನೋಡ್ರಿ ಅಲ್ಲಿ. ಗುಳ್ಗೆ ತೊಗೊಂಡಿಲ್ಲ ಮಮ್ಮಿ?
ತಗೊಂಡಿಲ್ವ ಗುಳಿಗೆ ಆಗ್ಯಾವು ಇವತ್ತು, ಮತ್ತೆ ತಿನ್ನೋ ಸಾಧ್ಬಿಟ್ಟೈತಿ.
ಹೌದಾ?
ಹ್ಞೂ.
ಹೌದು, ಹಂಗೆ ಅನಿಸ್ತೈತೆ ನನಗೂ ನುಸಾದೈತಿ ತಲೆ.
ಹ್ಞೂ, ಸುಮ್ಮನ ಈಗ ಬಂದ್ರೆ ನಾಳೆ ಬಿಟ್ಟಿದ್ರ ಮತ್ತೆ ನೀವು ಚಲೋ ಬಿಡುವ, ನೀವು ಪುಣ್ಯ ಮಾಡ್ರಿ.
ಹ್ಞೂಪ್ಪ. ಹ್ಞೂ. ಬಂದವು. 2 ದಿನಕ್ಕೊಮ್ಮೆ ಅಪ್ಪ.
ಹಾಂ, ಇಲ್ಲ, 6 ದಿನ ನೋಡಿ, ಕರೆಕ್ಟ್ 6 ದಿನ 7 ದಿನ ಆಗ್ಬೇಕು.
2 ದಿನ ಬರಂಗಿಲ್ಲ, ಮೂರನೇ ದಿನ. ಇಲ್ಲ, ಅಲ್ಲಿ
ಇದು ಇಡ್ತಾರೆ ಏನವ ನಳದ್ ಅಂತಂದ್ ಹೇಳಿ.
ಅಯ್ಯೋ, ನಮ್ಮಂತರಿಗಾದ್ರೆ 2 ದಿನಕ್ಕೆ ಮಾತ್ರ ನಡಿತೈತಿ. ಇಲ್ಲಿ ಮೀನದ್ದು ಇದ್ದಿರುತ್ತಲ್ಲ ಜಾಸ್ತಿ.
2 ದಿನ ಬರ್ತ, 2 ದಿನ ಗ್ಯಾಪ್, ಮೂರನೇ ದಿನಕ್ಕೆ ಮತ್ತೆ ಬರ್ತಾರೆ.
ಸುಲ್ತಾನ ಹಾಯ್. ಅಮ್ಮ ಏನು ಮಾಡತ್ತಿದ್ರು? ಅಪ್ಪ ಏನು ಮಾಡತ್ತಿದ್ರು? ಹೌದನ? ಹ್ಞೂ ಹ್ಞೂ
ಚಾಚಾ ಬಿಂಕದ ಕಟ್ಟಿದ್ದಾನ, ಬಿಂಕದ ಕಟ್ಟಿ.
ಹ್ಞೂ ಆರಿಪ ಎಲ್ಲೇ ಹೊಕ್ಕ ಅಂತ ನೋಡ್ರಿ, ಸ್ಕೆಚ್ ಹಾಕಾಕತ್ತ ಆರಿಪ. ಬಿಂಕದ ಕಟ್ಟಿ ಹೋಗೋಣ, ಬಿಂಕದ ಕಟ್ಟಿ ಹೋಗೋಣ ಅಂತ. ಮೊನ್ನೆ ಹೋಗಿ ಬಂದ ಇನ್ನು ಹೋಗಿದ್ವಲ್ಲೇ ಪ್ರಾಣಿ ಸಂಗ್ರಹಾಲಯ.
ಮೊನ್ನೆನ ಅದು ಒಂದ್ ವರ್ಷ ಆತು ಹೋಗ್ ಬಂದ.
ಒಂದು ವರ್ಷ ಆತನ. ಕೊರವಿ ಕೊಳ ಅಲ್ರಿ ಅಲ್ಲಿ ಅದ ವರವಿ ಕೊಳ.
ಕೊರವಿ ಕೊಳ.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ರೊಟ್ಟಿ ಮಾಡಕತ್ತೀನಿ ನೋಡಮ್ಮ. ಅದಾವ ರೊಟ್ಟಿನ ಒಂದು ನಾಲ್ಕ ಮಾಡ್ತೀನಿ ಅಮ್ಮಗಷ್ಟ. ಅವ್ರಿಗೆ ಅವು ಬಿರುಸಾಗ್ಬಿಡ್ತಾವ.
ಚಲೋ ಆತ್ ಬಿಡು.
ಉಳಿದು ಬಂದ ರೊಟ್ಟಿ ಅವ್ರಿಗೆ ಬರಂಗಿಲ್ಲ ಅವು ಅಲ್ಲಿಗೆ.
ನೀ ದಪ್ಪ ಮಾಡ್ತೀಯಲ್ಲ, ತೆಳ್ಳಗಾತಂದ್ರೆ ತಿನ್ಬೋದು ಅದು. ನೀ ದಪ್ಪ ದಪ್ಪ ಮಾಡ್ತಿ, ಖಡಕ್ ಆದ್ರೆ ತಿನ್ನೋಕ್ಕಾಗಲ್ಲ ಅದು.
ಉಣ್ಣ ಪೂರ್ತಿ ಹಾಕವ ಅಂತ ಮಾಡ್ಬಿಡ್ತೀನಿ. ಒಂದೆರಡು ಉಳಿದ್ವು ಅಂದ್ರೆ ಅವು ಇದಾಗ್ಬಿಡ್ತಾವಲ್ಲ, ಬಿರುಸಾಕವು. ದಪ್ಪ ಮಾಡ್ತೀನಿ ಅಂತ ನಾನು. ನೀ ಮಾಡ್ಬಾ ಇಲ್ಲಿ ತೆಳ್ಳಾಗ ಈಗ ಹಂಗಾದ್ರೆ. ತೆಳ್ಳನ್ ರೊಟ್ಟಿ ಮಾಡಿದ್ರೆ ಬಿರ್ಸಾಗ್ಬಿಡ್ತಾವ್ರಿಪ್ಪ. ಅಮ್ಮಾಗ ಅಲ್ಲಿ ಬರ್ಬೇಕಲ್ಲ, ಸ್ವಲ್ಪ ದಪ್ಪ ದಪ್ಪ ಮಾಡಿದ್ವಿ ಅಂತ ಹೇಳಿದ್ರೆ ಬರು ಬರು ರುಬ್ತಾವ್ರಿ ಅವು. ಆಮೇಲೆ ಕಡೆ ಅಮ್ಮಾಗ ಮೆತ್ತಗಾಗ್ಬಿಡ್ತಾರೆ ಅವು. ಚಲೋ ಹಾಕೋರಿ ಅವ್ರು ರೊಟ್ಟಿ ರೀ. ನೋಡಿರಿ, ಈ ಥರ ಉಬ್ಬಿಸಿ ಮಾಡ್ಬಿಡ್ತೀನಿ ರೀ ನಾನು ರೊಟ್ಟಿ ರೀ. ರೊಟ್ಟಿ ಮಾಡ್ದಾತ್ರಿ. ಈಗ ಉಪ್ಪಿನ ಬಂಗ್ಳದ ಪಲ್ಯ ರೀ ಅಮ್ಮಾಗ ಸ್ವಲ್ಪ.
ಮಮ್ಮಿ, ನಾಳೆ ಸಿದ್ಧಾರ್ಥ ಅನ್ನೋರ್ದು ಜಮಖಂಡಿಲಿಂತ್ರ ಕಮೆಂಟ್ ಮಾಡ್ಯಾರ.
ಹ್ಞೂ.
ಅವ್ರದ್ದು ಬರ್ತಡೇ ಐತಂತ ನಾಳೆ, ವಿಶ್ ಮಾಡಿ ಮಮ್ಮಿ ಅವರಿಗೆ.
ಹೌದಮ್ಮ, ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಅವ್ರು 100 ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ.
ಮತ್ತು 4ನೇ ತಾರೀಕಿಗೆ ವಿಕಾಸ್ ಅನ್ನೋರ್ದು ಅವ್ರ ಮಗನ ಬರ್ತಡೇ ಇದೆ ಅಂತ, ವಿಕಾಸ್ ಒಂದು ಬರ್ತಡೇ ಇದೆ ಅಂತ, ಅವ್ರಿಗೂ ವಿಶ್ ಮಾಡಿ ಮಮ್ಮಿ.
ಹೌದಾ, ಅವ್ರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಅವರು 100 ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊತೀನಿ ರೀ. ಈ ಟೈಮ್ 9:30 ಆತ್ರಿ. ಹೋಗಿದ್ದೀರಿ ಅಂಗಡಿಗೆ ನಾನು. ಈಗ ಕರೆಂಟ್ ಹೋಗಿತ್ತು ಅಂತಂದು ಬಲ್ಬ್ ತೊಗೊಂಡು 9 ಗಂಟೆ ಆಯ್ತು. ಈಗ ಬೇಡ 9:30 ಬಾವ್ರಿ ಅಂತ ಹೇಳಿದ್ರಮ್ಮ. ಹಾಗಾಗಿ ಈಗ ಹೋಗಕತ್ತೀರಿ ಮತ್ತೆ. ಇಲ್ಲ ಅಂಗಡಿಗೆ ಬಂದಿರಿ ನಾವು, ಸಾಮಾನೆಲ್ಲ ತೊಗೊಂಡು ಹೋಗೋದ್ರಿ. ಈಗ ಬಂದಿರಿ ನಾವು ಇದಕ್ಕೆ ಹೋಗಿ ಅಂಗಡಿಗೆ ಹೋಗಿ ಆರಿಪ ಎಲ್ಲ ಮೀನದೆಲ್ಲ ಸಾಮಾನು ತೊಳ್ಯಾಕತ್ತಾಳಪ್ಪ. ಅದು ನಮ್ಮ
ಅದೊಂದ ತೆಗೆದಿಟ್ಟು
ಏನು ತೆಗ್ದಿಡ್ಲಿ?
ತೆಗ್ದಿ ತೆಗೆದು.
ಬುಟ್ಟಿ ಇಡ್ಲೆ ಒಳಗೆ? ಹಾಂ, ಇಡ್ತೀನಿ. ಈಗ ಊಟ ಕೊಟ್ಟೇರಿ. ಒಣ ಬಾಂಗ್ಡದ ಪಲ್ಯ, ಗೋಬಿ ಪಲ್ಯ, ಮೆಂತ್ಯ ಪಲ್ಯ. ಹಾಂ, ಚಲೋ ಆಗೈತ್ರಿ. ಹೆಂಗಾಗೈತ್ರಿ?
ಚಲೋ ಐತಿ.
ಚಲೋ ಆಗೈತ್ರಿ.
ಬಾಂಗಡ.
ಏನು ರಾಜಾ ಹುಲಿ ಪಿಕ್ಚರ್ ನೋಡ್ಕೊಂತ ಕುಂತೀರನ?
ಬಾಂಗಡ, ಬಾವರ್, ಮೆಂತಿ.
ಹಾಂ. ಹ್ಞೂ.
ಮೂರು ಟೈಪ್.
3 ಐಟಮ್ ಅದಾವನ್ರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.